ಗಿರಿಜವ್ವ ನಾಯಕ್ ನನ್ನ ಹೆಸರು. ಇಲ್ಲೇ ನಾಯಕ್ ಕಾರ್ಬಾರಿ, ದೊಡ್ಡ ದೊಡ್ಡ ಆಫೀಸರು, ಮೆಂಬರ್, ಚೇರ್ಮನ್ನರು ಡಿ ಸಿ ಆಫೀಸ್ ಮುಂದೆ ಎಲ್ಲ ಕುತ್ಕೊಂಡು ಧರಣಿಚಾರ ಮಾಡಾಕತ್ತಾರ. ಎದ್ರ ಬಗ್ಗೆ ಅಂದ್ರ ನಮ್ದ ಲಂಬಾಣಿ ಸಮುದಾಯ ಮೀಸಲಾತಿ ಒಳಗ ನಮಗ್ ಏನು ಇಲ್ಲ, ಅವ್ರ ಲಿಪಿನ ಇಲ್ಲ, ಅವ್ರ ಹೆಸರನ್ನ ಇಲ್ಲ ಅಂತೇಳಿ ಲಿಸ್ಟ್ ಒಳಗ್ ತೆಗದ ಹೊರಗ ಹಾಕ್ಯಾರ. ಅದ್ರ ಸಂಬಂಧ ಎಚ್ ಕೆ ಪಾಟೀಲ್ ಸಾಹೇಬ್ರು ಅದಿರ ಇಲ್ಲ, ಇಲ್ಲ ಕಣ್ಣು ಕಾಣತೇ ಇಲ್ಲ, ಎಲ್ಲಿ ಕುಂತೀರಿ? ನಾವು ಲಂಬಾಣಿ ಮಂದಿ ಅಂದ್ರ ನಿನ್ಗ್ ಓಟ್ ಬೇಕು, ಮುಂದ ಹುಡ್ಕೊಂಡ್ ಬಂದ ಓಟ್ ಹಾಕ್ರಿ ಅಂತ ಹೇಳಿ ನಿಮ್ಮಂತಾರ ಯುವಕರು, ನಿಮ್ಮಂತಾರ ಸಚಿವರು, ನಿಮ್ಮಂತಾರ ಸಾಹೇಬರು ಆಗಿ ನಮ್ಮಂತ ಜನಗ ಹಿಂದ ಉಳ್ಸಿದಂದ್ರ ನಿನಗ್ ಪುಣ್ಯ ಬರ್ತೈತೇನ್ರಿ ಮಾ? ನಿನಗ್ ಪುಣ್ಯ ಬರ್ತೈತೇನ್ರಿ? ಪುಣ್ಯ ಸಿಗುತ್ತೇನ್ರಿ? ನಾವು ಲಂಬಾಣಿ ಜನ ಅಂದ್ರ ಕಾಡ್ ಕಲ್ಲಲ್ಲಿ, ನಾವು ಗುಡ್ಡ ಪಕ್ಕನಲ್ಲಿ ವಾಸ ಮಾಡಿದವ್ರು, ನಾವು ಬಕ್ಕಿ ಹೆಣ್ಮಾರವ್ರು, ನಾವು ಬ್ಯಾಟಿ ಮಾಡೋರು. ಹಂದಿಗೆ ಹಿಡಿದ ಹಂದಿ ಕಾಲ್ ಕೈ ಕಟ್ಟಿ ರಕ್ತ ಚೆಲ್ಲಿ ಕುತ್ತಿಗೆ ಚೂರಿ ಹಾಕಿ ರಕ್ತ ಕುಡು ಮಂದಿ ನಾವು, ರಕ್ತ ಕುಡು ಮಂದಿ ನಾವು, ಮೌಲದಾರ ವಂಶ ಮಂದಿ. ಲಂಬಾಣಿ ಜನ ಅಂದ್ರೆ ಏನ್ ತಿಳ್ಕೊಂಡ್ರಿ ಸಾಹೇಬ್ರ ನೀವು? ನಾವು ಸಾಹೇಬ್ರ ಅದಾರ ಅಂತ ಹೇಳಿ ಕಿಮ್ಮತ್ತು ಕೊಟ್ಟ ಸಾಹೇಬ್ರ ಅಂತೇಳಿ ಮಾತಾಡ್ತೀವಿ. ನೀನ್ ಬಾಗಲ್ದಾಗ ಕುಂತೀವ್ರಿ, ನಿನ್ ಬಾಗಲ್ದಾಗ ಕುಂತೀವಿ, ನಿನ್ ಜಾಗ ಕುಂತೀವಿ, ನಿನ್ ಜಾಗ ಕುಂತೀವಿ. ಕಿವಿ ಮುಚ್ಚೈತೇನ್ರಿ? ಕಣ್ಣು ಮುಚ್ಚೈತೇನ್ರಿ? ನಮ್ಮ ನಾಯ ಯಾಕೆ ದೊರಕೊಡಗಿಲ್ಲ ನೀನು? ಯಾಕೆ ಕೊಡಗಿಲ್ಲ? ನಮ್ಮ ಮಕ್ಕಳ ಸಣ್ಣ ಸಣ್ಣ ಭವಿಷ್ಯ ಏನು? ಕಾಲು ಕೈ ಕಟ್ಟಿ ನಾವು ನೀರಿಲ್ದ ಬಾಯಾಗ ಹೋಗಿದಂಗ ಐತಿ. ಈಗ ನಮ್ಮ ನಾಯ ಮಾಡ್ಕೊಟ್ರೆ ಚಲೋ ಆತು, ಇಲ್ಲಿಕ್ರೆ ಹೈಕೋರ್ಟ್ ಮಟ್ಟ ಹೋಗ್ತೀವಿ. ನಾವು ಉಗ್ರ ಹೋರಾಟ ಮಾಡವ್ರ, ಲಂಬಾಣಿ ಮಂದಿ ಉಗ್ರ ಹೋರಾಟ ಮಾಡವ್ರ. ಇದು ಬೇಕು, ಅದು ಬೇಡ. ಬೇಡನ್ ಪಾರ್ಕ್ ಒಳಗ ನಾವು ನಲ್ವತ್ತ ಐವತ್ ಸಾವಿರ ಮಂದಿ ಕೂಡಿ ಹಗಲೆಲ್ಲ ಹೋರಾಟ ಮಾಡಿ ನಿದ್ದೆ ಇಲ್ದಂಗ ಅಲ್ಲೇ ಕುಂತಿದ್ದು. ಅವಾಗ ಬಂದು ಸಿದ್ದರಾಮಯ್ಯ ಕುರಿ ಕಾಯವ ಕೈಯಾಗ ಕೊಡ್ಲಿ, ಹೆಗಲ ಮೇಲೆ ಕಂಬಳಿ ಹಾಕೊಂಡ ಅವ ನಮಗ ಬಂದ ನಮ್ಮ ಉರ್ದಿ ತಗೊಂಡಿಲ್ಲ. ಅದಕ್ಕ ನಾವು ಉಗ್ರ ಹೋರಾಟ ಮಾಡಕತ್ತೀವ್ರಿ. ಇದು ನಿಮ್ಮ ತಲೆ ಒಳಗಿರ್ಲಿ ರೀ, ನಿಮ್ ಕಣ್ಣ ಒಳಗಿರ್ಲಿ, ನಮ್ ದಯ ಒಳಗಿರ್ಲಿ. ನಾವ್ ಏನ್ ಮಾಡುದು ನಮ್ ಕೈಯಾಗ ಐತ್ರಿ. ನೀವು ಮುಂದ ದಿನಾಚರಣೆ ಬರಾಕತೈತ್ರಿ, ಇಲೆಕ್ಷನ್ ಬರ್ಲಿ, ನಮ್ಮ ಊರಿಗ ನಮ್ಮ ತಂಡಗ ನೀವು ತೆಳೆದೆ ನಿಮಗ ಮಸಿ ಹಚ್ಚ ಕಳ್ಸವ್ರು, ಮಸಿ ಹಚ್ಚ ಕಳ್ಸವ್ರು. ಇವ್ ನಾಲ್ಕು ಮಾತು ಹೇಳಿ D P D C.